ಹಲೋ. ವಕ್ರತುಂಡ ಮಹಾಕಾಯ.
ಹೌದು.
ಆ ಸೂರ್ಯ ಕೋಟೆ ಸಮಪ್ರಭ.
ಏನಾತ್ರಿ ಸರ?
ನಿರ್ವಿಘ್ನಂ ಕುರುಮೆ ದೇವ ಸರ್ವ ಕಾರ್ಯೇಶು ಸರ್ವ ಕಾರ್ಯೇಶು ಸರ್ವ ಕಾರ್ಯೇಶು ಎನ್ನುತ್ತ ಓಮ ಗುರುರ ಬ್ರಹ್ಮ ಗುರುರಿಷ್ಟು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ ಪ್ರಥಮದಲ್ಲಿ ಬಂದು ಯಾವ ನನ್ನಪ್ಪ ಇರುವ ಎಂಬತ್ತ ನಾಲ್ಕು ಲಕ್ಷಕ್ಕೆ ಜೀವರಾಶಿಗೆಲ್ಲ ಯಾಳೆ ಯಾಳೆಗೆ ಅನ್ನ ನೀರವನ್ನು ಹಾಕಿ ಸಾಕಿ ಸಲುವಿರತಕ್ಕಂತ ಆ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪವಿತ್ರ ಪದಕ್ಕ ಕೂಡ ದೀರ್ಘ ದಂಡವತ್ತ ನಮನಗಳನ್ನ ಸಮರ್ಥಿಸುತ್ತಾ
ಎನ್ನುತ್ತಾ ಮಹೇಶ್ವರ ಆಹಾ. ಹೌದ್ರಿ. ಹೌದು. ಹೌದ್ರಿಪ್ಪ.
ಯಾವ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಲ್ಲಿ ಉದ್ಭವಿಸಿ ಆಂಧ್ರ ಪ್ರದೇಶ ನಲಗುಂಡ ಜಿಲ್ಲೆ ಭವನಗಿರಿ ತಾಲೂಕಿನೊಳಗ
ಅವ್ರು ಯಾರ್ರಿಪ್ಪ?
ಸರವಣ ಮಾರಸ ಸೋಮವಾರ ದಿವಸ ಸೋಮನಾಥ ಲಿಂಗದೊಳಗ ಜನಸಿ ಬಂದಿರತಕ್ಕಂತ ನನ್ನಪ್ಪ ಕುಲಕ್ಕೆ ಕುಲಗುರು ಹಾಲ ಮತಕ್ಕೆ ಮೂಲಗುರು ಜಗಕ್ಕೆನ ಜಗದ ಗುರು ಅನಿಸಿಕೊಂಡಿರ್ತಕ್ಕಂತ
ಆಹಾ. ಯಾರ್ರಿಪ್ಪ?
ಯಾವ ನನ್ನಪ್ಪ ರೇವಣ ಸಿದ್ಧನ ಪವಿತ್ರ ಪದಕ ಕೂಡ ದೀರ್ಘ ದಂಡವತ್ತ ನಮನಗಳನ್ನ ಸಮರ್ಥಿಸುತ್ತಾ ಯಾವ ರೇವಣ ಸಿದ್ದೇಶ್ವರನ ಶಿಷ್ಯನೆನಿಸಿಕೊಂಡಿರ್ತಕ್ಕಂತ ಯಾವ ಸೂರಮದೇವ ಸುತ್ತ ಭರಮದೇವರ ಕಂದ ಕಳವಿ ನಾರಾಯಣ ಅಳಿಯ ಕನ್ಯೆ ಕಾಮರ ಹಿರಣನಿಸಿಕೊಂಡು ಯಾವ ಗ್ವಾಡಾಗೇರಿ ಗುಡ್ಡದಲ್ಲಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ತಪಸ್ಸರನ್ನು ಗೈದು ಡೋಣಿ ಹೆಗ್ಗೇರಿ ಕೆರೆ ಒಳಗ ತನ್ನ ಶಿಷ್ಯ ಮಕ್ಕಳನ್ನ ಹಿಡ್ಕೊಂಡು ಸತ್ಯಾಳ ಸಿರಡೋಣ ಗ್ರಾಮದಲ್ಲಿ ವಾಸಗೈದಿರತಕ್ಕಂತ ನನ್ನಪ್ಪ ಲಿಂಗ ಬೀರನ ಪವಿತ್ರ ಪಾದಕ ಕೂಡ ದೀರ್ಘ ದಂಡವಾತ ನಮನಗಳನ್ನ ಸಮರ್ಥಿಸುತ್ತಾ ಯಾವ ಲಿಂಗ ಬೀರಣ ದೇವರ ಶಿಷ್ಯನಾಗಿರ್ತಕ್ಕಂಥ ಯಾವ ಸಾತಾರ ಜಿಲ್ಲೆ ಪಂತಾನಪುರ ತಾಲೂಕ ಬಾರಾಮತಿ ಒಳಗ ತಂದೆ ತುಕ್ಕಪ್ಪರ ತಾಯಿ ಅಮೃತಬಾಯಿ ಪುಣ್ಯಗಳ ಜನಸಿ ಏಳನೂರು ಬ್ಯಾಡರುಂಡನ ಕತ್ತರಿಸಿ ರುದ್ರಗಟ್ಟಿ ಕಟ್ಟಿಸಿ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕ ಸುಕ್ಷೇತ್ರ ಹುಲಜಂತಿಯ ಬಬ್ಬಲಿ ಬಣಕ ವರ್ಷಕ್ಕೊಮ್ಮೆ ದೇವಳಿಗೆ ದೀಪಾವಳಿ ಅಮಾವಾಸ್ಯೆಗೆ ಶಿವ ಪಾರ್ವತಿ ಇದೇ ಪುಣ್ಯ ಧರಣಿಗಳಿಸಿಕೊಂಡಿರ್ತಕ್ಕಂಥ ಹುಲಜಂತಿಯ ಬಬ್ಬಲಿ ಬಣದೊಳಗ ವಾಸಗೈದಿರತಕ್ಕಂತ ನನ್ನಪ್ಪ ಹಿಂದಾಗೂ ಸುದ್ದಿ ಹೇಳವ ಮುಂದಾಗೂ ಸುದ್ದಿ ಹೇಳ್ತಿದ್ದ ಕಂಡ ಕನಸ ಉಂಡ ಊಟ ಹೇಳ್ತಿರ್ತಕ್ಕಂತ ನನ್ನಪ್ಪ ಮೈಮಾಂತಕ ಮಾಳಿಂಗನ ಪವಿತ್ರ ಪದಕ ಕೂಡ ದೀರ್ಘ ದಂಡವತ್ತ ನಮನಗಳನ್ನು ಸಮರ್ಥಿಸುತ್ತಾ ಯಾವ ಮಾಳಿಂಗೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಸಾಕ್ಯದ ಮಗನನಿಸಿಕೊಂಡಿರ್ತಕ್ಕಂಥ ಹೊಣ್ಣ ಉಟ್ಗಿ ಅಂಕನಗೌಡರ ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದೊಳಗ ಜನಸಿ ಗಣಾರ ಸಿಂದಿಗೊಳಗೆ ಸಿದ್ಧಾಟಿಕೆ ಮಾಡಿ ಅಂಗೈ ಒಳಗೆ ಅಡಿಗೆನ ಮಾಡಿ ನೀರಿನ ಮೇಲೆ ಬೆನ್ನಿ ತೆಗೆದ ಹುನ್ನೂರ ಕರೆ ಸಿದ್ಧ ಗುಣಿಸಿರತಕ್ಕಂಥ ಯಾವ ಬಂದ ಬಿದ್ದಲ್ಲಿ ಬಿಜ್ಜರಿ ಗಣಿಸಿಕೊಂಡು ಕಣಿಗಿಲ ಮಠದೊಳಗೆ ವಾಸಕ್ಕೆ ಎದಿರತಕ್ಕಂಥ
ಹೌದ್ರಿ. ಅವ್ರು ಯಾರ್ರಿಪ್ಪ? ಆಹಾ. ಹೌದ್. ಯಾರ್ರಿಪ್ಪ? ಹೌದ್. ಅವ್ರು ಯಾರ್ರಿಪ್ಪ? ಹೌದ್. ಹೌದು. ಬರ್ಲಿ. ಹೌದ್ರಿಪ್ಪ. ಹೌದ್. ಹೌದ್ರಿ. ಅವ್ರು ಯಾರ್ರಿಪ್ಪ? ಹೌದು. ಹೌದ್ರಿಪ್ಪ.
ಹಾ.
ನನ್ನಪ್ಪ ಬುಳನ ಸಿದ್ದನ ಪವಿತ್ರ ಪದಕ ಕೂಡ ದೀರ್ಘ ದಂಡವಾತ ನಮನಗಳನ್ನ ಸಮರ್ಥಿಸುತ್ತ ಯಾವ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿ ಬೆಳಗಾವಿ ಜಿಲ್ಲೆಯ ಬೀರೋಣ ಇಲ್ಲಿ ನನ್ನ ಕಡೆ ಊಟ ಮಾಡಿ ಅಥವಾ ಇಲ್ಲೋ?
ಹೌದ್. ಹೌದು. ಹೇಳ್ರಿ ಸರ. ಏ ಮಾಡಿದ್ರಿ.
ಬಿಡ ನನ್ನ ದನಿ ಹೊರಗು.
ಹೌದಪ್ಪ, ಹೌದು, ಹೇಳ್ರಿ.
ಅಲ್ಲ, ಮಾಯಿಕ್ ನೋಡಿ ಅನ್ಜಕತ್ತಿ, ದೈ ನೋಡಿ ಅನ್ಜಕತ್ತಿ.
ಹೇಳ್ರಿಪ್ಪ.
ಯಾವ ಸುವರ್ಣ ಕರ್ನಾಟಕ ಯಾವ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿ ಬೆಳಗಾವಿಯ ಜಿಲ್ಲೆಯ
ಹೌದು.
ಸುಕ್ಷೇತ್ರ ಯಾವ ಬೆಣಚಿನ ಮರಡಿ ಗ್ರಾಮದಲ್ಲಿ ವಾಸಗೈದಿರತಕ್ಕಂತ ಮ್ಯಾಳಿಗೆ ಅರಾಧ ದೇವರಣಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ
ಹೌದು.
ಬೀರಲಿಂಗೇಶ್ವರನ ಪವಿತ್ರ ಪದಕ ಕೂಡ ದೀರ್ಘ ದಂಡವಾತ ನಮನಗಳನ್ನ ಸಮರ್ಥಿಸುತ್ತ ಯಾವ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿ ಬೆಳಗಾವಿ ಜಿಲ್ಲೆಯ ಯಾವ ಗೋಕಾಕ ತಾಲೂಕಿನ ಹಿರೇನಂದಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಪುಣ್ಯ ಭೂಮಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಯಾರು ಅಂತ ಕೇಳಿದ್ರ ನಾಡೆಲ್ಲ ಸಂಚರಿಸಿ ನಾಡೆಲ್ಲ ಸಂಚರಿಸಿ ಕುರಿಯನ್ನ ಮೇಯಿಸಿರ್ತಕ್ಕಂಥ ಯಾವ ಆದಮಾಪುರ ಪುಣ್ಯ ಪಾವನ ಕ್ಷೇತ್ರದಲ್ಲಿ ವಾಸಗೈದು ಇಲ್ಲಿ ಭಕ್ತರ ಭಕ್ತಿಗೆ ಒಲಿದು ಇವತ್ತು ಹಿರೇನಂದಿಯಲ್ಲಿ ಅಡವಿಯಲ್ಲಿ ವಸ್ತಿ ಮಾಡಿರ್ತಕ್ಕಂಥ ನಪ್ಪ ಸಂತ ಬಾಳುಮುನ ಪವಿತ್ರ ಪದಕ ಕೂಡ ದೀರ್ಘ ದಂಡವಾತ ನಮನಗಳನ್ನ ಸಮರ್ಥಿಸುತ್ತ ಯಾವ ಇವತ್ತಿನ ದಿವಸ ಈ ಬಾಳುವಜ್ಜನ ಜಾತ್ರೆಗೆ ಬಂದ ಕೂಡಿರ್ತಕ್ಕಂಥ ಎಲ್ಲಾ ಸಾಲಾನ ಸಿದ್ಧರಿಗೆ ಕೂಡ ಭಕ್ತಿಯ ಪೂರ್ವಕ್ಕಾಗಿ ಪ್ರಣಾಮ ನಮಸ್ಕಾರಗಳನ್ನ ಸಲ್ಲಿಸುತ್ತ ಈ ಬಾಳು ಮಮನ ಜಾಗದಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲಾ ಜಾತ್ರೆಗೆ ಬಂದಿರತಕ್ಕಂಥ ಸುತ್ತಮುತ್ತಲಿಂದ ನೆರೆ ಹೊರಲಿ ಬಂದಿರತಕ್ಕಂಥ ಎಲ್ಲಾ ನನ್ನ ಗುರು ಹಿರರಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿದರಿಗೆ, ಜ್ಞಾನ ಪಂಡಿತರಿಗೆ, ಗುರು ಹಿರಿಗೆ ಕೂಡ ನಮ್ಮ ಸರಜೋಡಿಗೆ ಹಾಡ್ಲಾಕ್ ಬಂದಿರತಕ್ಕಂಥ ಕಲಾವಿದರಿಗೆ ಕೂಡ ಬೆನಚನ ಮಾಡಿ ಕಲಾಗಾಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಬೀರೋಣ್ಣ ಅದಕ್ಕೆ ಮಹಾರಾಜರ ಕೈ ಹೋಯ್ತು ಮೈಕಿಗೂ.
ಹೌದ್. ಯಾರಪ್ಪ? ಹೌದ್. ಹೌದು. ಹೌದು. ಹೌದ್. ಸಮರ್ಪಿಸ್ತಾ ಹೌದು ಹೌದು. ಸಲ್ಲಿಸುತ್ತಾ ಹೌದು. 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 ಹೇಳಿ. ಹೌದು, ಹೋಗಿತ್ರಿ.
ಅದಕ್ಕ ಬೀರೋಣ್ಣ ಏನಾಗ್ಯದ ಅಂತ ಕೇಳಿದ್ರ ಇವತ್ತಿನ ದಿವಸ ಹಿರೇನಂದಿ ಒಳಗ ಯಾವ ಬಾಳಮಮ್ಮನ ಜಾತ್ರೆನ ಹಮ್ಮಿಕೊಂಡು ಎಲ್ಲಾ ಸಿದ್ಧರನ್ನ ಬರಮಾಡಿಕೊಂಡು ಇವತ್ತಿನ ದಿವಸ ಸತ್ಯ ಸಂಘ ಕೇಳಬೇಕ ತಿಳ್ಕೊಂಡು ಎರಡು ಸುಪ್ರಸಿದ್ಧ ಕಲಾಗಾಯನ ಸಂಘ ತಮ್ಮೂರುಡಿಗೆ ಬರಮಾಡಿಕೊಂಡಾರು.
ಹೌದ್. ಏನಾಗಿದ್ರಪ್ಪ? ಹೌದ್. ಹೌದು. ಬರು ಮಾಡ್ಕೊಂಡಾರ.
ಯಾವ್ಯಾವ ಅಂತ ಕೇಳಿದ್ರ ಯಾವ ಗೋಕಾಕ ತಾಲೂಕಿನ ಬೆಣಚನಮರಡಿ ಗ್ರಾಮದ ಬೀರಲಿಂಗೇಶ್ವರ ಸತ್ಯ ಸಂಘ ಯಾವುದು ಅಂತ ಕೇಳಿದ್ರ ಮುಖ್ಯವಾಗಿ ಹಾಡ್ತಿರ್ತಕ್ಕಂತ ಇದು ನಾಗು ಅಣ್ಣನೊಂದು ಸತ್ಯ ಕಲಾಗಾಯನ ಕಲಾಗಾಯನ ಸಂಘ.
ಯಾವ್ಯಾವ್ರಪ್ಪ? ಯಾವ್ದ್ರಿಪ್ಪ? ಹೌದು. ಹೌದು.
ಇನ್ನು ಸರ್ಜೋಡೆಗೆ ಬಂದಿರತಕ್ಕಂತ ಯಾವುದು ಅಂತ ಕೇಳಿದ್ರ ಯಾವ ಕೈಲಾಸದಿಂದ ಹೋಮದ ಕಬಳಿ ನೇಮದ ಬೆತ್ತ ಬಡವಗ ಬಗ್ಗೆ ಹೋಮದ ಕಬಳಿ ಬಡವಗ ಬಗ್ಗೆ ಬಂಜಿಗೆ ಮಕ್ಕಳು ಸಾಲ ಸತ್ತಿಗೆ ಮೇಲೆ ಕಳಸ ಭಂಡಾರ ಭರಣಿ ನಗಾರಿ ನೆವಬೆತ್ತ ಎಲ್ಲಾನು ಪಡ್ಕೊಂಡು ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನಲ್ಲಿ ಮುಮ್ಮೆಟ್ಟೆ ಗುಡ್ಡದಲ್ಲಿ ಹಗ್ಗ ಕೋಲಿಲ್ಲಾರ್ದ ಅಂತರ್ಲೆ ಡೇರೆ ಹೊಡ್ಕೊಂಡಿರ್ತಕ್ಕಂಥ ಯಾರು ಅಂತ ಕೇಳಿದ್ರ ನನ್ನಪ್ಪ ಅಮೋಘ ಸಿದ್ದೇಶ್ವರನ ಕಲಾಗಾಯನ ಸಂಘ ಯಾವುದು ಅಂತ ಕೇಳಿದ್ರ ಇಲ್ಲೇ ಮಗಳ ಹಾಲಾಗಿರ್ತಕ್ಕಂಥ ಯರಗಟ್ಟಿ ತಾಲೂಕಿನ, ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಗೊರಗುದ್ದಿ ಗ್ರಾಮದ ಅಮೋಘ ಸಿದ್ದೇಶ್ವರನ ಮುಖ್ಯವಾಗಿ ಹಾಡ್ತಿರ್ತಕ್ಕಂಥ ಯಾವ ನಮ್ಮ ಬಿಳಿಯನ ಕಲಾಗಾಯನ ಸಂಘ ಒಂದನ್ನು ಬರಮಾಡಿಕೊಂಡ್ರು.
ಯಾವ್ರಿಪ್ಪ? ಹೌದು. ಹೌದು. ಯಾರಪ್ಪ? ಯಾವ್ದ್ರಪ್ಪ? ಹೌದು. ಹೌದು. ಹೌದು.
ಅದಕ್ಕೆ ಇವತ್ತಿನ ದಿವಸ ಇವ ಎರಡೂ ಕಲಾ ತಂಡದಲ್ಲಿ ಯಾಕಂದ್ರ ಹಾಡು ಮ್ಯಾಲಿನ ಸಜನ ಅಂದ್ರೆ ತಮ್ಮ ಒಂದು ಜ್ವಾಳದ ಸುಗ್ಗಿದ್ದಂಗ.
ಹೌದು. ಹೌದು. ಹೆಂಗ್ರಪ್ಪ? ಹೌದು.
ಹೌದಿಲ್ಲ?
ಹೌದು.
ಏಕಾಟ ಕಾರ್ಯಕ್ರಮ ನಡೆದಾವು.
ನಡ್ದವ.
ಇವತ್ತಿನ ದಿವಸ ಎರಡೂ ಕಲಾಗಾಯನ ಸಂಘದಲ್ಲಿ ಏನೋ ಒಂದು ಹಾಡಿನಲ್ಲಾಯ್ತು, ಒಂದು ಬಾರ್ಸಾಡೋದ್ರಲ್ಲಿ ಆಯ್ತು.
ಹೌದು. ಬಾರ್ಸಾಡೋದಾತು. ಹೌದು.
ಯಾಕಂದ್ರೆ ಬಾರ್ಸಾಡೋ ತೆಪ್ಪಕ್ಕ ಮಹಾರಾಜು, ಹೌದಿಲ್ಲ?
ಹೌದು. ಹೌದು.
ಯಾಕಂದ್ರೆ ಒಂದು ಬಾರ್ಸಾಡೋದ್ರಲ್ಲಿ ಆಯ್ತು, ಒಂದು ಹೇಳೋದ್ರಲ್ಲಿ, ಒಂದು ಕೇಳೋದ್ರಲ್ಲಿ ಏನೋ ಅಲ್ಪ ದೋಷ ಕಂಡು ಬಂದಿದ್ರು ಕೂಡ ಎರಡೂ ಕಲಾಗಾಯನ ಸಂಘ ಹೊತ್ತೊಂಡು ತನ್ನ ನಿಮ್ಮ ಮಕ್ಕಳನ್ನ ತಿಳ್ಕೊಂಡು ಮಂಗಳಾರತಿ ಗೊತ್ತನ ನಿಮ್ಮ ಮಕ್ಕಳನ್ನ ತಿಳ್ಕೊಂಡು ಸ್ವೀಕಾರ ಮಾಡ್ತಿರ್ತೆ ಭರೋಸೆ ನಮ್ಮಲ್ಲಿ ಐತಿ.
ಹೌದು. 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 ಐತಿ.
ಅದಕ್ಕೆ ಟೈಮಿಂಗ್ ಅನ್ನು ಭಾಳ ಆಗ್ಯದ, ಹೌದಲ್ಲ?
ಬಾಗ ಭಾಳ ಆಗೈತಿ. ಹೌದು.
ಇವತ್ತಿನ ದಿವಸ ಹೆಂಗ ಆಗ್ಬೇಕು ಹಾಡಿಕಿತ್ತ ಕೇಳಿದ್ರ, ಯಾಕಂದ್ರೆ ಒಂದು ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ, ಒಂದು ಬೀರಲಿಂಗೇಶ್ವರ ಕಲಾಗಾಯನ ಸಂಘ ತಮ್ಮೂರಿಗೆ ಕೂಡಿಸಿಕೊಂಡ್ರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಬಹಳ ಮಮ್ಮ ಭಕ್ತಿಗೆ ಮೆಚ್ಚಿ ಬರ್ಬೇಕಾದ್ರೆ ಯಾರು ಭಕ್ತಿಗೆ ಮೆಚ್ಚಿ ಬಂದಪ್ಪ ಅಂತ ಕೇಳಿದ್ರ ವಿಠ್ಠಲ ಕಕ್ಕ ಇಂಚೂರವ್ರ ಮಣಿತಾನ, ಇಂಚೂರವ್ರಲ್ರಿ, ಅವರ ಭಕ್ತಿಗೆ ಮೆಚ್ಚಿ ಆ ಇಲ್ಲಿ ಬಹಳ ಮಮ್ಮ ಬಂದ ವಸ್ತಿ ಹೊಡೆದಾನಪ್ಪ ಅಂತಂದ್ರ ಇವತ್ತಿನ ದಿವಸ ಎಟ್ಟ ಅಲ್ಪೇನೆ ತಿಳಿಲಿ ಸ್ವಲ್ಪೇನೆ ತಿಳಿಲಿ, ಅಲ್ಪೇ ತಿಳಿ ಸ್ವಲ್ಪೇ ತಿಳಿಲಿಕ್ಕರೆ ಇವತ್ತಿನ ದಿವಸ ಬಹಳ ಜನ ಜಾತ್ರೆ ನಡೆದಪ್ಪ ಅಂತಂದ್ರ ಇವತ್ತಿನ ದಿವಸ ಮಾತ ಮಾತಾಡ್ರೆ ಕುಲಕ್ಕ ಕುಂದ ಹತ್ತಿರಬಾರ್ದು, ಧರ್ಮಕ್ಕ ಧಕ್ಕಿ ಬಂದಿರಬಾರ್ದು, ಭಂಡಾರಕ್ಕೆ ಧಿಕ್ಕಾರ ಆಗಿರಬಾರ್ದು, ಜಾಡಿಗೆ ಪೆಟ್ಟ ಹತ್ತಿರಬಾರ್ದು ಅಂತ ಮಾತು ಇವತ್ತಿನ ದಿವಸ ಹೆಂಗ ಬಳಕೆ ಮಾಡ್ಬೇಕಂತ ಕೇಳಿದ್ರ ಬೀರುವಣ್ಣ ಮಾತು ಮಾತಾಡಿದ್ರೆ ಇವತ್ತು ದಿವಸ ಹಿರೇನಂದಿ ಒಳಗೆ ಹೆಂಗಾಗ್ಬೇಕು ಅಂತ ಕೇಳಿದ್ರ ಮಾತ ಮಾತಾಡಿದ್ರೆ ಮುಂಗಾರಿ ಮಳೆ ಒಳಗ ಸಿಡ್ಲು ಹೊಡೆದಂಗಾಗಿರ್ಬೇಕು, ಮುಂಗಾರಿ ಮಳೆ ಒಳಗ ಕೋಲ ಮಿಂಚು ಹೊಡೆದಂಗಾಗಿರ್ಬೇಕು.
ಹೆಂಗ್ರಪ್ಪ? ಹೌದು. ಯಾರಪ್ಪ? ಹೌದು. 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 ಹೆಂಗ್ರಪ್ಪ? ಹೌದು. ಹೆಂಗ್ರಪ್ಪ? ಹೌದು.
ಮಾತ ಮಾತಾಡಿದ್ರೆ ಅಂತಾಸ್ ಮ್ಯಾಗ ಅಂತಾಸ್, ಅಂತಾಸ್ ಮ್ಯಾಗ ಅಂತಾಸ್ ವಿಜಯಪುರ ಗೋಳಗುಮುಟ್ಟಿ ಏರಿ ಇಳ್ದಂಗಾಗಿರ್ಬೇಕು, ಏರಿ ಇಳ್ದಂಗಾಗಿರ್ಬೇಕು ಮಾತು ಎಲ್ಲಿ?
ಎಲ್ಲಿಪ್ಪ?
ಹಿರೇನಂದಿ ಒಳಗ.
ಹೌದು.
ಹೆಂಗು ಅಂತ ಕೇಳಿದ್ರ ಇವತ್ತಿನ ದಿವಸ ಬಾಳುಮಮ್ಮ ಅಂದ್ರ ಹಗರೇ ಸಾಮಾನ್ಯ ಮನುಷ್ಯ ಅಲ್ರಿ ಪುಣ್ಯಾತ್ಮರ.
ಹೆಂಗ್ರಪ್ಪ?
ನಿಮಗೊಂದು ವಿನಂತಿದ ಮಾತದ.
ಹೌದು.
ಎಂತದ ಪವಾಡದ ಪುರುಷ, ಮಹಿಮಾ ಪುರುಷ, ಸಿದ್ಧಿಯ ಪುರುಷ, ಕಂಡ ಕನಸ ಉಂಡ ಊಟ, ಹಿಂಡ ದೇವಿನ ಗಂಡ ಅಂದಾರ ಯಾರಿಗತ್ತ ಕೇಳಿದ್ರ ಬಾಳು ಮಾಮಗ ಹಿಂಡ ದೇವಿನ ಗಂಡ ಅಂದಾರು.
ಹೌದು. ಹೌದು.
ಹೌದಿಲ್ಲ? ಎಲ್ಲೆಲ್ಲಿ ಭೂತ ಬಿಡಿಸ್ಯಾನ, ಎಲ್ಲೆಲ್ಲಿ ದೇವಿಗೆ ಗಂಡ ಏನಂತ ಕೇಳಿದ್ರ ಸ್ವಲ್ಪ ಸ್ವಲ್ಪ ಸಂಧಿ ಸಂಧಿಗೆ ಮಾತಾಡ್ಕೋತ ಹೋಗೋದೈತಿ.
ಹೌದು. ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಸರಜೋಡಿ ಕಲಾವಂತರ ಎಷ್ಟರ ಮೆಟ್ಟಿಗೆ ಯಾವ ಬಾಳುಮಮ್ಮನ ಕೀರ್ತಿ ಮುಂದಿನ ಸಂಧಿಗೆ ಎಷ್ಟು ಪಾಡಿರ್ತಕ್ಕಂಥ ಪವಾಡ ಹೆಂಗ್ಯಾಂಗ ಹೇಳ್ತಾರ ನೋಡುತ್ತಮ್ಮ.
ಹೌದು. ಹೌದು.
ಯಾವ ಜಮಖಂಡಿ ತಾಲೂಕಿನ ಬಾಗಲಕೋಟೆಯ ಜಿಲ್ಲೆಯ ಒಳಗ ಕುರಿಗಳ ಮೇಸಿಗೊತ್ತ ಬಾಳಮ್ಮಮ್ಮ ಹೋದ ಒಂದು ಪವಾಡ ಮಾಡಿದ.
ಮಾಡಿದಪ್ಪ.
ಹೆಂಗ ಮಾಡಿದ?
ಹೆಂಗ್ರಪ್ಪ?
ಮುಂಗಾರಿಯ ಮಳಿ ಸಿಬರು ಜಿಬರು ಸಿಮರು ಜಿಬರು ಶುರುವಾಗಿತ್ತು.
ಹೌದು.
ಕುರಿಗಳ ಮೇಸಿಗೊತ್ತು ಮೇವು ಇದ್ಲಕ್ಕ ಅದಕ್ಕೆ ಎಲ್ಲಿ ಬಾಗಲಕೋಟೆ ಜಿಲ್ಲೆ ಶಿವರ ಮಾಸ್ತರ್ ಇವತ್ತಿನ ದಿವಸ ಜಿಲ್ಲಾ ಹಿಡ್ಕೊಂಡು ತಾಲೂಕ್ ಹಿಡ್ಕೊಂಡು ಇದೇ ಊರಾಗ ಪವಾಡ ಮಾಡಿರ್ತಕ್ಕಂಥ ಪವಾಡ ಬಿಚ್ಚಿ ಹೇಳಬೇಕು.
ಹೌದ್. ಹೌದು.
ಹೌದಿಲ್ಲ?
ಹೌದು.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ, ಬಾಗಲಕೋಟೆ ಜಮಖಂಡಿ ತಾಲೂಕಿನ ಕುರಿಗಳ ಮೇಸುಗೊತ್ತ ಹೋದ ಸಮಯದೊಳಗೆ ಏನಾಗ್ಯದ?
ಹೌದು. ಏನಾಗಿದಪ್ಪ?
ಅಲ್ಲಿ ಮಹಾರಾಜ ಒಂದ್ಸಲ ಬೀರೋಣ ಕೈ ಕೊಡ್ನಿ, ಯಾಕಂದ್ರೆ ಬೀರೋಣ ಬೀರೋಣ ಅಂತ ಬಾಯಪಟ್ಟಾಗ್ಯದ, ನಿನಗೆ ಮಹಾರಾಜನಕ್ಕೆ ನಮಗ್ ಬರ್ಲಾಗ್ಯದ. ಅದಕ್ಕಿರ್ಲಿ ಬೀರೋಣ, ನಾಡಿಗಳಲ್ಲಿ ಕುರಿಗಳ ಮೇಸುಗೊತ್ತ ಹೋದ ಟೈಮ್ದೊಳಗ ಬಹಳ ಅಡವಿಯೊಳಗ ಕುರಿಗಳ ಮೇಯಿಸ್ತಿದ್ದ ಪುಣ್ಯಾತ್ಮರೇ.
ಹೇಳ್ರಿಪ್ಪ. ಏನಾತ್ರಿ? ಹೌದು.
ಮೇಸು ಅಂತ ಸಮಯದೊಳಗ
ಏನಾತ್ರಿಪ್ಪ?
ಮಳಿ ಬರ್ಲಾಕತ್ತು, ಜಿಬರ ಜಿಬರ ಮಳಿ ಬರ್ಲಾಕತ್ತಿತ್ತು.
ಹೌದು.
ಮಳಿ ಬಂತಪ್ಪ ಅಂತಂದ್ರ ಜಿಬರ ಜಿಬರ ಮಳೆ ಮಳಿ ಆದ್ರ ಪೂರ್ಣ ಆಗ್ಬೇಕು, ಆಗದ್ರ ಆಗಬಾರ್ದತ್ತಾರು.
ಆಹಾ.
ಸ್ವಲ್ಪ ಜಿಬರು ಜಿಬರು ಮರಾಡಿ ಮಾಡಿತ್ತು, ಕುರಿ ಹೊಟ್ಟೆ ನಿಲ್ಲಾಗಿದ್ದು, ಭೂಮಿ ಒಳಗ ಮರಾಡಿ ಆಗಿತ್ತು.
ಹೌದು.
ಅವಾಗ ಕುರಿಗಳೆಲ್ಲ ಹರಿದಾಡಿ ಮೇಲೆ ಕೊಂಟು.
ಹೌದ್ರಿಯಪ್ಪ.
ಯಾಕಂದ್ರ ಭೂಮಿ ಸ್ವಲ್ಪ ಹಸಿ ಆಗ್ಯದ, ಕುರಿ ಉಪವಾಸ ಅದು, ಕುರಿಗೆ ಸಿಗಲ್ಲ ಮರ್ಯಾಡದ ಅಂತಾರಲ್ಲ, ಸ್ವಲ್ಪ ಮಳಿ ಆತ ಮರಾಡದ ಅಂತಾರಲ್ರಿ, ಹಂಗ ಮರಾಡಿ ಆಗಿತ್ತು.
ಮಳೆ ಆತಂದ್ರೆ ನಿಲ್ಲುದಿಲ್ಲಪ್ಪ ಓಡೆ. ಹೌದು.
ಕಾಲಾಗನ ಮೆಟ್ಟ ಜೇರ್ಲಕತ್ತ ಕುರಿಗಳು ಹಾಕೋದ್ರಾಗ ಬಹಳ ಜನ ಕಾಲಾಗಿನ ಮೆಟ್ಟ ಜೇರ್ಲಕತ್ತ ಪುಣ್ಯಾತ್ಮರೇ.
ಆಹಾ.
ಬಹಳ ಜನ ವಿಚಾರ ಮಾಡಿದತ್ತ, ಗಾಳಿ ಬಿಟ್ಟಿತ್ತು, ತಲೆ ಮೇಲೆ ಪೆಟ್ಟಗ ಹಾರ್ಲಕತ್ತು, ಕಾಲಾಗಿನ ಕಾ ಮೆಟ್ಟ ಜೇರ್ಲಕತ್ತು ಬಾಳೋ ಜನು.
ಏನ್ರಿಪ್ಪ? ಹೌದ್.
ಅವಾಗ ಬಹಳ ಜ ವಿಚಾರ ಮಾಡಿತ್ತ, ಕುರಿ ಅಡಿವಿ ತುಂಬಾಗ್ಲಕತ್ತವ, ಕಾಲಾಗಿನ ಮೆಟ್ಟ ಜೇರ್ಲಕತ್ತವ, ತಲೆ ಮೇಲೆ ಗಾಳಿಗೆ ಪೇಟ ಹಾರ್ಲಕತ್ತದ.
ಹೌದು.
ಬಹಳ ವಿಚಾರ ಮಾಡಿ ಒಡ್ಡಿಗೆ ಹೋಗಿ ತಲೆ ಮ್ಯಾಗಿನ ಪೇಟ ಮತ್ತು ಕಾಲಾಗಿನ ಕಲದ ಕೈಯಾಗಿದ್ದಿರತಕ್ಕಂಥ ಕೋಲಲ್ಲಿ ಹೊಡೆದನತ್ತ ನೋಡ್ರಿ, ಚಪ್ಪಲಿಗೆ ಮತ್ತು ತನ್ನ ಪೇಟಕ ಹೊಡೆದನತ್ತ ಬಾಳು ಅಜ್ಜ.
ಆಹಾ. ಹೌದ್.
ಎಲ್ಲಿ? ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸಿರೋಳ ಭೂಮಿ ಒಳಗ, ಸಿರೋಳ ಭೂಮಿ ಒಳಗ
ಹೌದ್ರಿಯಪ್ಪ.
ಮೆಟ್ಟಿಗೆ ಮತ್ತು ಪಟಕಕ್ಕ ಚ ಬಡಗಿಲಿ ಹೊಡೆದ ಕಾಲಕ್ಕಾಗಿ ನಿನಗ ಶರಣಕ್ಕೆಪ್ಪ ಜರಂಗಿಲ್ಲ ಕಾಲಿಗೆ ತಾನ ಬಂದು ಕೂತ ಹೋತ ಪೇಟ ತನ್ನ ತಾಣಿನ ತಾನ ತಲೆಗೆ ಹೋಗಿ ಕೂತ ತಲೆ ತೆಕ್ಕಂದ್ರೆ ಸಿರೋಳ ಭೂಮಿ ಒಳಗ, ಸಿರೋಳ ಭೂಮಿ ಒಳಗ.
ಆಹಾ. ಹೌದ್.
ಪುಣ್ಯಾತ್ಮರೇ, ಸಂದ ಸಂದಿಗೆ ಸಂದ ಸಂದಿಗೆ ಎಟ್ಟ ತಿಳಿತದನ್ನು ಬಹಳ ಜನ ಚರಿತ್ರಿ ಅಷ್ಟೇ ಮಾತಾಡ್ಕೋತ ಹೋಯ್ತು.
ಹೌದು.
ಬಾಳೆನ ಮಾತಲ್ಲ, ಸುರುವಿನ ಸಂದಿಗೆ ಟೈಮಿಂಗ್ ಬಾಳಗ್ಯದ.
ಹೌದು.
ಸತ್ತೇ ಸುಂದರದ ಕ್ಯಾಲ್ ಹಾಡಿ ಸರ್ ಜೋಡಿಕರ ಅವ್ರ ಚಾನ್ಸ್ ಕೊಡೋಣ ತಮ್ಮ.
ಪಾಯ ಕೊಡ್ರಿ.
Hello hello.
ಬಾಳುವ ಬಂಧನ ಇಲ್ಲಿಗೆ ಹಾರಸಲೇನು ಮಲ್ಲಿಗೆ, ಬಾಳುವ ಬಂಧನ ಇಲ್ಲಿಗೆ ಹಾರಸಲೇನು ಮಲ್ಲಿಗೆ.
ಬಾಳು ಬಂದನ ಇಲ್ಲಿಗೆ ಹಾರಸಲೇನ ಇಲ್ಲಿಗೆ ಬಾಳೋ ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಏ ಬಾಳುವ ಬಂದನ ಇಲ್ಲಿಗೆ ಹಾರಸುಲೇನು ಮಲ್ಲಿಗೆ. ಬಾಳುವ ಬಂದನ ಇಲ್ಲಿಗೆ ಹಾರಸುಲೇನು ಮಲ್ಲಿಗೆ.
ಬಾಳೋ ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ. ಬಾಳೋ ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಏ ನೀರ ಕೊಡಲೇನ ಕಾಲಿಗೆ,
ನೀರ ಕೊಡಲೇನ ಕಾಲಿಗೆ,
ನೀರ ಕೊಡಲೇನ ತಂದಿಗೆ,
ನೀರ ಕೊಡಲೇನ ತಂಬಿಗೆ.
ಕಂಬಳ ಹಸಲೇನ ಗದ್ದಿಗೆ. ಬಾಳುವ ಆಹ ಬಾಳುವ ಬಂದನ ಇಲ್ಲಿಗೆ ಹಾರಸುಲೇನು ಮಲ್ಲಿಗೆ. ಬಾಳುವ ಬಂದನ ಇಲ್ಲಿಗೆ ಹಾರಸುಲೇನು ಮಲ್ಲಿಗೆ.
ಬಾಳೋ ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ. ಬಾಳೋ ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ.
ನೀರ ಕೊಡಲೇನ ಕಾಲಿಗೆ,
ನೀರ ಕೊಡಲೇನ ಕಾಲಿಗೆ,
ನೀರ ಕೊಡಲೇನ ತಂದಿಗೆ,
ನೀರ ಕೊಡಲೇನ ತಂಬಿಗೆ.
ಕಂಬಳ ಹಸಲೇನ ಗದ್ದಿಗೆ. ಬಾಳುವ ಆಹ ಬಾಳುವ ಬಂದನ ಇಲ್ಲಿಗೆ ಹಾರಸಲೇನು ಮಲ್ಲಿಗೆ. ಬಾಳುವ ಬಂದನ ಇಲ್ಲಿಗೆ ಹಾರಸುಲೇನು ಮಲ್ಲಿಗೆ.
ಏ ಬಾಳು ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ. ಬಾಳು ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಏ ಹಸುವಾಗುವಲತಿ ಒನ್ನಿಗೆ ಉಣ್ಣಾಕ ಬರವಲ ಮಗ ಮನಿಗೆ.
ಏ ಹಸು ಆಗವಲತಿವನಿಗೆ ಉಣ್ಣಾಕ ಬರುವಲ್ಲ ಮಗ ಮನೆಗೆ.
ಏ ಹಸುವಾಗುವಲತಿ ಒನ್ನಿಗೆ ಉಣ್ಣಾಕ ಬರವಲ ಮಗ ಮನಿಗೆ.
ಹಸು ಆಗವಲತಿವನಿಗೆ ಉಣ್ಣಾಕ ಬರುವಲ್ಲ ಮಗ ಮನೆಗೆ.
ಗಾಳಿ ಆಗತ್ತವ ಇವನಿಗೆ,
ಇವನಿಗೆ ಗಾಳಿ ಆಗತ್ತವು ಇವನಿಗೆ.
ಕಾಟಾಯ ಬಸ್ಯಾರ ಮೋತಿಗೆ. ಬಾಳುವ ಆಹ ಬಾಳುವ ಬಂಧನ ಇಲ್ಲಿಗೆ, ಹಾರಸಲೇನ ಮಲ್ಲಿಗೆ. ಬಾಳುವ ಬಂಧನ ಇಲ್ಲಿಗೆ, ಹಾರಸಲೇನ ಮಲ್ಲಿಗೆ.
ಬಾಳು ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ. ಬಾಳು ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಏ ಹಸುವಾಗುವಲ ತಿವನಿಗೆ, ಉಣ್ಣಾಕ ಬರುವಲ ಮಗ ಮನಿಗೆ.
ಹಸುವಾಗವಲ್ಲ ತಿವಣಿಗೆ ಉಣ್ಣಾಕ ಬರುವಲ್ಲ ಮಗ ಮನೆಗೆ.
ಏ ಹೈರಾಣಾಗಿ ತಾಯಿ ಮನಸ್ಸಿಗೆ,
ಹೈರಾಣಾಗಿ ತಾಯಿ ಮನಸ್ಸಿಗೆ.
ಹಾಲ ತುಂಬಿ ಬಿಗದವ ಎದಿಗೆ. ಬಾಳುವ ಆಹ ಬಾಳುವ ಬಂಧನ ಇಲ್ಲಿಗೆ, ಹಾರಸಲೇನು ಮಲ್ಲಿಗೆ. ಬಾಳುವ ಬಂಧನ ಇಲ್ಲಿಗೆ, ಹಾರಸಲೇನು ಮಲ್ಲಿಗೆ.
ಏ ಹಾಳು ಬಂದನ ಇಲ್ಲಿಗೆ ಆರಸಲೇನ ಮಲ್ಲಿಗೆ. ಬಾಳು ಬಂದನ ಇಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಏ ನಿಂತಾನ ಜಾಲಿಯ ಗಿಡಕ್ಕೋಗಿ, ತಪ್ಪಲ ತಿಂತಾನ ಹಸುವಾಗಿ.
ನಿಂತಾನ ಜಾಲಿಯ ಗಿಡಕ್ಕೋಗಿ ತಪಲ ತಿಂತಾನ ಹಸುವಾಗಿ.
ಏ ನಿಂತಾನ ಜಾಲಿಯ ಗಿಡಕ್ಕೋಗಿ, ತಪ್ಪಲ ತಿಂತಾನ ಖುಷಿಯಾಗಿ.
ನಿಂತಾನ ಜಾಲಿಯ ಗಿಡಕ್ಕೋಗಿ ತಪಲ ತಿಂತಾನ ಖುಷಿಯಾಗಿ.
ಏ ಮುಳ್ಳ ಮಾಡಿದನ ಹಾಸಿಗೆ,
ಏ ಮುಳ್ಳ ಮಾಡಿದನ ಹಾಸಿಗೆ,
ಆ ಮುಳ್ಳ ಮಾಡಿದನ ಹಾಸಿಗೆ,
ಮುಳ್ಳ ಮಾಡಿದನ ಹಾಸಿಗೆ.
ಮಲಿಗ್ಯನ ಹತ್ರ ಮ್ಯಾಲ್ ಹೋಗಿ. ಬಾಳುವ ಹಹ ಬಾಳುವ ಬಂಧನ ಇಲ್ಲಿಗೆ, ಹಾರಸಲೇನ ಮಲ್ಲಿಗೆ. ಬಾಳುವ ಬಂಧನ ಇಲ್ಲಿಗೆ, ಹಾರಸಲೇನ ಮಲ್ಲಿಗೆ.
ಏ ಬಾಳು ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ. ಬಾಳು ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಏ ನಿಂತಾನ ಜಾಲಿಯ ಗಿಡಕ್ಕೋಗಿ ತಪ್ಪಲ ತಿಂತಾನ ಖುಷಿಯಾಗಿ.
ನಿಂತಾನ ಜಾಲಿಯ ಗಿಡಕ್ಕೋಗಿ ತಪಲ ತೆಂತಾನ ಖುಷಿಯಾಗಿ.
ಏ ಮುಳ್ಳ ಮಾಡಿದನು ಹಾಸಿಗೆ,
ಮುಳ್ಳ ಮಾಡಿದಣ ಹಾಸಿಗೆ.
ಮಲ್ಲಿಗೆನೋ ಹತ್ರ ಮ್ಯಾಲ್ ಹೋಗಿ ಬಾಳುವ ಆಹ ಬಾಳುವ ಬಂದನೋ ಇಲ್ಲಿಗೆ ಹಾರಸಲೇನು ಮಲ್ಲಿಗೆ.
ಆಹಾ
ಬಾಳುವ ಬಂದನ ಇಲ್ಲಿಗೆ ಹಾರಸಲೇನು ಮಲ್ಲಿಗೆ.
ಬಾಳು ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ. ಬಾಳು ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಏ ಹುಡುಗೋರ ನೋಡ್ಯಾವ ಇವನಿಗೆ ಹೋಗಿ ಹೇಳ್ಯಾರ ಅವರವನಿಗೆ.
ಏ ಹುಡುಗರ ನೋಡ್ಯಾವ ಇವನಿಗೆ ಹೋಗಿ ಹೇಳಾರ ಅವನ ತಾಯಿಗೆ.
ಏ ಹುಡುಗೋರ ನೋಡ್ಯಾವ ಇವನಿಗೆ ಹೋಗಿ ಹೇಳ್ಯಾರ ಅವರವನಿಗೆ.
ಹುಡುಗರ ನೋಡ್ಯಾರ ಇವನಿಗೆ ಹೋಗಿ ಹೇಳಾರ ಅವನ ತಾಯಿಗೆ.
ಏ ಗಾಳಿಯಾಗೆದ್ದವ ಇವನಿಗೆ
ಏ ಗಾಳಿ ಆಗತವ್ವ ಇವನಿಗೆ.
ಕಾಟಾಯ ಬಸ್ಯಾರ ಮೋತಿಗೆ.
ಏ ಆಹಾ
ಬಾಳುವ ಆಹ ಬಾಳುವ ಬಂದನ ಇಲ್ಲಿಗೆ ಹಾರಸಲೇನು ಮಲ್ಲಿಗೆ. ಬಾಳುವ ಬಂದನ ಇಲ್ಲಿಗೆ ಹಾರಸಲೇನು ಮಲ್ಲಿಗೆ.
ಏ ಬಾಳು ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ. ಬಾಳು ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಏ ಬೆಣಚನ ಮರಡಿ ಜಾಯಿರ ನಾಡಿಗೆ ಬೀರಸಿದನವರು ಮ್ಯಾಳಿಗೆ.
ಬೆಂಟಿನ ಮರಡಿ ದೇಶ ಕನ್ನಾಡಿಗೆ ಬೇರಸೇತನು ಬರುವ ಮ್ಯಾಳಿಗೆ.
ಏ ಬೆಣಚನ ಮರಡಿ ಜಾಯಿರ ನಾಡಿಗೆ ಬೀರಸಿದನವರು ಮ್ಯಾಳಿಗೆ.
ನಾಡಿಗೆ ಬೇರಸೇತಂದ ಬರುವ ಮ್ಯಾಳಿಗೆ.
ಏಯ್ ಏ ಕಂದಪ್ಪನ ನನಗ ಗುರುವಾಗಿ,
ಕಂದ ಪಲ್ಲ ನನಗ ಗುರುವಾಗೆ.
ಆ ಕಂದರಮನ ನನಗ ಗುರುವಾಗಿ ನಾಗನ ಸಬದಾಗ ಹಾಡಿ ಕೂಗಿ ಬಾಳು ಆಹ ಬಾಳುವ ಬಂದನ ಇಲ್ಲಿಗೆ ಹಾರಸುಲೇನು ಮಲ್ಲಿಗೆ, ಬಾಳುವ ಬಂದನ ಇಲ್ಲಿಗೆ ಹಾರಸುಲೇನು ಮಲ್ಲಿಗೆ.
ಕಂ ಆಹಾ ಬಾಳೋ ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ, ಬಾಳೋ ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಏ ನಂದಿ ಊರ ಜೈರಾತ ನಾಡಿಗೆ ಬಾಳು ಮಮನವರು ಮ್ಯಾಳಿಗೆ.
ಹಿರೇನಂದಿ ಜಾಹೀರಾತ ಮ್ಯಾಡಿಗೆ ಹಾಳು ಮಾವನೂರ ಮ್ಯಾಳಿಗೆ.
ಏ ಹಿರಿಯ ನಂದಿ ಜಾಹೀರಾತು ನಾಡಿಗೆ ಬಾಳು ಅಜನವರು ಮ್ಯಾಳಿಗೆ.
ಹಿರನಂದಿ ಜಾಹೀರಾತ ನಾಡಿಗೆ ಬಾಳು ಚಂದನೂರು ಮ್ಯಾಳಿಗೆ.
ಏ ಕಂದಪ್ಪನ ನನ್ನ ಗುರುವಾಗಿ
ಕಂದಪ್ಪನ ನಮಗ ಗುರುವಾಗೆ
ನಾಗನ ಸಬದಾಗ ಹಾಡಿ ಕೂಗಿ ಬಾಳುವ ಆಹ ಬಾಳುವ ಬಂದನ ಇಲ್ಲಿಗೆ ಹಾರಸುಲೇನು ಮಲ್ಲಿಗೆ, ಬಾಳುವ ಬಂದನ ಇಲ್ಲಿಗೆ ಹಾರಸುಲೇನು ಮಲ್ಲಿಗೆ.
ಏ ಬಾಳು ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ, ಬಾಳು ಬಂದನ ಎಲ್ಲಿಗೆ ಹಾರಸಲೇನ ಮಲ್ಲಿಗೆ.
ಹೆಜ್ಜಿ ಹೆಜ್ಜಿಗೊಂದು ಪಾವಾಡ ಮಾಡ್ಯಾನ ಚಿಂಚಲಿ ಮಾಯವನ ತಮ್ಮನು, ದೇವರ ಬಂದನ ಬನ್ನೀರಿ. ಏ.